ಮಂಜು ಸರ್ಗೆ ಹಾಗೂ ರಮೇಶ್ ಸರ್ ಹಾಗೂ Abhishek sir, thank you. Already ನಾವು ಟೀಸರ್ ಲಾಂಚಿಗೆ ಬಂದಾಗ ನೀವೆಲ್ಲರೂ ಇದ್ರಿ ಮೀಡಿಯಾದವರು. ಸೊ ನಿಮ್ಮ ಸಪೋರ್ಟಿಂದ ಟೀಸರ್ ಒಂದು ರೇಂಜ್ಗೆ ಎಲ್ಲರಿಗೂ ರೀಚ್ ಆಗಿತ್ತು. ಹೊಸಬ್ರು ರವಿ ಆ್ಯಂಡ್ ಚೇತನ್ ಅವರು ಡೈರೆಕ್ಷನು ಆ್ಯಂಡ್ ನಮ್ಮ ದಯಾಲ್ ಸರ್, ಎಲ್ಲರಿಗೂ ಗೊತ್ತಿರೋ ಹಾಗೆ ದಯಾಲ್ ಸರ್ ಅಂದ ತಕ್ಷಣವೇ ಅಲ್ಲಿ ಕಂಟೆಂಟ್ ಅಂತ ಒಂದು he's the trademark for content oriented cinema in Kannada film industry. So ನಮ್ಮ ಈ ಸಿನಿಮಾ ಡಾರ್ಕ್ ವೆಬ್ ವಿಷಯವಾಗಿದ್ರೂ ತುಂಬ ಸಿಂಪಲಾಗಿ ನೀವು ಟ್ರೇಲರಲ್ಲಿ ನೋಡಿರ್ಬೋದು, ತುಂಬ ಸಿಂಪಲಾಗಿ ನಾವು ಇದನ್ನು ಕನ್ವೆ ಮಾಡಿದ್ದೀವಿ. ಸಿನಿಮಾದಲ್ಲೂ ಡಾರ್ಕ್ ನೆಟ್ ಅಂದ ತಕ್ಷಣ, ಯೂಶ್ವಲಿ ಡಾರ್ಕ್ ನೆಟ್ ಅಂದ ತಕ್ಷಣ ತುಂಬ ಹೈಫೈ ಸೈನ್ಸ್ ಫಿಕ್ಷನ್ ಆ ಥರ ಇರುತ್ತೆ ಅಂತ ಅಂದ್ಕೊತಾರೆ. ಬಟ್ ಕನ್ನಡ ಇಂಡಸ್ಟ್ರಿಗೆ ಅಥವಾ ಸೌತ್ ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿಗೆ first time dark web introduce ಮಾಡುವಾಗ ಯಾವ ರೀತಿ ಜನರಿಗೆ ಅದು ರೀಚ್ ಆಗಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ತಲೆಯಲ್ಲಿ ಇಟ್ಕೊಂಡು ಮಾಡಿದ್ದಾರೆ ರವಿ ಆ್ಯಂಡ್ ಚೇತನ್ ಅವರು. ತುಂಬ ಸಿಂಪಲಾಗಿ ಮಾಡಿದ್ದಾರೆ. ಸಿನಿಮಾ ಓವರ್ ಹೈಪ್ ಮಾಡ್ತಿಲ್ಲ, ಬಟ್ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಸಸ್ಪೆನ್ಸ್ ಥ್ರಿಲ್ಲರ್ ಜಾನರ್ ಇಷ್ಟ ಆಗೋರಿಗೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಮಾರ್ಚ್ 7ನೇ ತಾರೀಕು ರಿಲೀಸ್ ಆಗ್ತಿದೆ. ಆ್ಯಂಡ್ ಕನ್ನಡ ಇಂಡಸ್ಟ್ರೀಲಿ ಬೇರೆ <laughs> ಲ್ಯಾಂಗ್ವೇಜಿಂದ ಬಂದಿರೋ ಎಕ್ಸ್ಪೆರಿಮೆಂಟಲ್ ಜಾನರ್ ಸಿನಿಮಾಸ್ ಎಲ್ಲ ಹತ್ತತ್ತು ಕೋಟಿ ರೆವೆನ್ಯೂ ಜನ್ರೇಟ್ ಮಾಡಿ ಹೋಗ್ತದೆ. ಸೊ ಅಂದರೆ ನಮ್ಮ ಇಂಡಸ್ಟ್ರಿ ಆಡಿಯನ್ಸ್ ಆರ್ ಅಕ್ಸೆಪ್ಟಿಂಗ್ ಒಂದು ಕಂಟೆಂಟ್ ಓರಿಯೆಂಟೆಡ್ ಅಥವಾ ಡಿಫ್ರೆಂಟ್ ಆಗಿರೋ ಸಿನಿಮಾ. ಸೊ ಆ ನಿಟ್ಟಿನಲ್ಲಿ ಈಗ ನಾವು ಒಂದು ಧೈರ್ಯ ಮಾಡಿ ನಮ್ಮ ಆಡಿಯನ್ಸಿಗೆ ನಮ್ಮ ಕನ್ನಡ ಸಿನಿಮಾನ ರಿಲೀಸ್ ಮಾಡ್ತಿದ್ದೀವಿ. ನಿಮ್ಮೆಲ್ಲರ ಒಂದು ಸಪೋರ್ಟ್ ಇರುತ್ತೆ ಅಂತ ನಾನು ಕೇಳ್ಕೊತೀನಿ. ಟ್ರೇಲರ್ ಬಂದ್ಬಿಟ್ಟು ನಿಮ್ಮೆಲ್ಲರಿಗೂ ಇಷ್ಟ ಆಯಿತು. ಸೊ ನಮ್ಮ ಇಂಡಸ್ಟ್ರಿ ದಿಗ್ಗಜರಿಗೆ ಇಷ್ಟ ಆಗಿರುವಾಗ ಹೋಪ್ಫುಲಿ ಆಡಿಯನ್ಸ್ಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ಆ್ಯಂಡ್ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, because ಇಂಥ ಒಂದು ಸ್ಮಾಲ್ ಟೀಮ್ಗೆ mouth publicity is the only thing that we can expect. So ಆದಷ್ಟು ಶೇರ್ ಮಾಡಿ, ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ಮಾರ್ಚ್ 7 ಮಿಸ್ ಮಾಡಬೇಡಿ. So thank you.
ಸ್ವಲ್ಪ ಹಿಂದೆ, ಒಂಚೂರು ಹಿಂದೆ, ಹಿಂದೆ ಸರ್.
ಸಾಕಾ?
ಹಿಂದೆ ಸ್ವಲ್ಪ.
ಎಲ್ರಿಗೂ ನಮಸ್ಕಾರ. ಕಪಟಿ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಕತೆ ಅಂತ ಟ್ರೈಲರ್ ನೋಡಿದಾಗ ಅನ್ನಿಸ್ತಾ ಇದೆ. ಅದರಲ್ಲಿ ಪಾತ್ರ ಮಾಡಿರೋದು ತುಂಬ ಚೆನ್ನಾಗಿ ಒಂದು ಡಿಫ್ರೆಂಟಾಗಿ ಕಾಣ್ತದೆ. ಮಾಮೂಲು ಸಿನಿಮಾ ಥರ ಲವ್ ಆಕ್ಷನ್ದಲ್ಲಿ ಬೇರೆ ಥರ ಒಂದು ಕಾಣ್ತಾ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನಿರ್ದೇಶಕರು. ಒಳ್ಳೆಯ ಸಿನಿಮಾಗಳು ಜನ ನಾವೆಲ್ಲ ನೋಡಿ ಹರಿಸ್ಬೇಕು, ಹಾರೈಸ್ಬೇಕು. ಒಳ್ಳೊಳ್ಳೆ ಕಂಟೆಂಟ್ ಸಿನಿಮಾಗಳು ಬರ್ತಾ ಇದೆ ನಮ್ಮಲ್ಲಿ. ನೀವು ನೋಡ್ದಲ್ಲಿದ್ದರೆ ಯಾರಿಗೂ ಏನು ಅರ್ಥ ಆಗಲ್ಲ, ತಾವೆಲ್ಲ ನೋಡಬೇಕು. ಕಪಟಿ ಯಾರು ಈ ಸಿನಿಮಾದಲ್ಲಿ, ಯಾವ ಪಾತ್ರ ಯಾವ ರೀತಿ ಡಿಫ್ರೆಂಟ್ ಆಗಿರ್ತದೆ ಅಂತ ಮಾಡಿದ್ದಾರೆ.
ದಯಾಳ್ ಪದ್ಮನಾಭರು ಒಳ್ಳೆ ಅವರು ನಿರ್ಮಾಪಕರಾಗಿದ್ದವನ್ನ ಸಿನಿಮಾ ಮಾಡಿದ್ರೆ ಅವ್ರಿಗೆ ಕಂಟೆಂಟ್ ಚೆನ್ನಾಗಿ ಇಷ್ಟ ಆಗುತ್ತೆ, ಅದಕ್ಕೆ ಸಿನಿಮಾ ಮಾಡಿರ್ತಾರೆ. ಈ ಸಿನಿಮಾ ಒಳ್ಳೇದಾಗಲಿ, ಚೆನ್ನಾಗಿ ಹೋಗಲಿ, ಎಲ್ಲ ಕಡೆಯೂ ಚೆನ್ನಾಗಿ ಹೋಗಲಿ. ಎಲ್ಲರೂ ದಯವಿಟ್ಟು ನೋಡಿ ಹರಸಿ ಹಾರೈಸ್ಬೇಕು ಅಂತ ಕೇಳ್ಕೊತೀನಿ. Thank you, ಧನ್ಯವಾದಗಳು.
ರವಿ, ಚೇತನ್ ಇಲ್ಲಿ ಓಕೆ. ತುಂಬ ಹಳೆ ಫ್ರೆಂಡ್ಸು. ಪ್ರಾಬ್ಲಿ ಕೋಮಾ ಸಿನಿಮಾಯಿಂದನೂ ಒಟ್ಟಿಗೆ ನೋಡ್ಕೊಂಡು ಬಂದಿದ್ದೀವಿ. ಪ್ರಾಬ್ಲಿ ಕೋಮಾ ಸಿನಿಮಾ ಫಸ್ಟ್ ಕತೆ ಬಂದು ಹೇಳಿದ್ರಿ. ಅದೇ ಡಾರ್ಕ್ ನೆಟ್ ಬಗ್ಗೆ ಮಾಡಿರೋದಲ್ವಾ? ಸೊ ತುಂಬ ಚೆನ್ನಾಗಿ, ಅಂದರೆ we can see that ಒಂದು ಹೊಸ ಎಕ್ಸ್ಪೆರಿಮೆಂಟ್, ಕನ್ನಡಕ್ಕೆ ಒಂದು ಹೊಸ ಕಂಟೆಂಟು ಅಂತ ಅನ್ಕೋತೀನಿ. Dev is my friend. Sukrutha, we have seen you in many of the successful films. All the best. ಒಂದು ಕನ್ನಡಕ್ಕೆ ಒಂದು ಹೊಸ ಎಕ್ಸ್ಪೆರಿಮೆಂಟ್ ಕೊಟ್ಟಿದ್ದೀರಾ. Let's see. Thank you.
Sir, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಟ್ರೈಲರ್. ನಾನು ಸೆಕೆಂಡ್ ಟೈಮ್ ನೋಡ್ಬೇಕಂತ ಅನ್ಕೊಂಡು ಅದೇ ಪ್ಲೇ ಆಯಿತು. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. 7th March ರಿಲೀಸ್ಗೆ ನಾನು ಫಸ್ಟ್ ಶೋ ನೋಡ್ತೀನಿ ಪಿಕ್ಚರ್. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ picture.
Thank you sir, thank
ಮುಂಜಾನೆ ಹಾಕಿಸ್ಕೊಂಡೋಣ picture. Thank you, don't worry.
Thank you sir, thank you Ramesh sir.
ಪ್ರಶ್ನೆ. ಈ ಪ್ರಶ್ನೆಗೆ ನನ್ನ ಕಡೆಯಿಂದ ಉತ್ತರ ಎರಡು ಆಂಗಲಲ್ಲಿ ಹೇಳ್ತೀನಿ. ಒಂದು, ಇವತ್ತು ತುಂಬ ವಿಚಾರಗಳೆಲ್ಲರೂ ಮಾತಾಡಿದ ಹೆಂಗಿತ್ತು ಅಂದರೆ ಟೆಕ್ನಿಕಲ್, ಟೆಕ್ನಿಕಲ್, ಟೆಕ್ನಿಕಲ್. ಅಂದರೆ ಯಾವುದೋ ಒಂದು ಈ ಥರ ಒಂದು ಫ್ರಾಡ್ ಆಗುತ್ತೆ, ಈ ಥರ ಸ್ಕ್ಯಾಮ್ ಆಗುತ್ತೆ. ಆದರೆ ನಾವು ಲೇ ಮ್ಯಾನ್, ಕಾಮನ್ ಮ್ಯಾನ್ ಆಗಿ ನಾವು ನೋಡ್ಬೇಕಾದ್ರೆ ಹೇಗಿರುತ್ತೆ? ನಮ್ಮ ಹತ್ರ ನಮಗೆ ಬರೀ ಮೊಬೈಲ್ ಗೊತ್ತಷ್ಟೇ. ಆ ಮೊಬೈಲ್ ಒಳಗೆ ಹಿಂದೆ ಏನು ಬ್ಯಾಕ್ಗ್ರೌಂಡಲ್ಲಿ ಏನು ರನ್ ಆಗುತ್ತೆ ಅದು ನಮಗೆ ಬೇಕಾಗೂ ಇಲ್ಲ, ನಮಗೆ ಗೊತ್ತೂ ಇಲ್ಲ. ಆ ಥರ ಆಡಿಯನ್ಸ್ಗೆ ಹೇಳ್ಬೇಕು ಅಂದರೆ ನನ್ನ ಸಿನಿಮಾದಲ್ಲಿರೋ ಮೂರು ಕ್ಯಾರೆಕ್ಟ್ರು ಇದೇ ಲೆವೆಲಲ್ಲಿ ಇರ್ತಾರೆ. ಅಂದರೆ ಒಂದು ಕ್ಯಾರೆಕ್ಟರ್ ಬಂದು ಚಕ್ರಿ ಅಂತ ಏನು ಕರಿತೀನಿ, ಇವರು ಕ್ಯಾಬ್ ಡ್ರೈವರ್ ಆಗಿರ್ತಾನೆ. ಇನ್ನೊಂದು ಕ್ಯಾರೆಕ್ಟರ್ ಬಂದು ಮೆಡಿಕಲ್ ಹೋಗಿರೋ ಸ್ಟೂಡೆಂಟ್ ಆಗಿರ್ತಾನೆ. ಅದೇ ರೀತಿ ಹೀರೋಯಿನ್ ಬಂದು ಒಂದು ಫ್ಯಾಷನ್ ಡಿಸೈನರ್ ಆಗಿರ್ತಾನೆ. ಇಲ್ಲೆಲ್ಲೂ ಟೆಕ್ನಿಕಲ್ ಇಲ್ಲ. ನಾನು ಯೂಸ್ ಮಾಡ್ತಾ ಇರೋ ಒಂದು ಟೆಕ್ನಿಕ್ ಏನು ಡಾರ್ಕ್ ವೆಬ್, ಡಾರ್ಕ್ ನೆಟ್ ಅಂತ ಏನು ಕರಿತೀವಿ, ಈ ಒಂದು ಟೆಕ್ನಿಕಲನ್ನು ಇದ್ರ ಜೊತೆಗೆ ಬ್ಲೆಂಡ್ ಮಾಡ್ತಾ ಇದೀವಿ ಅಷ್ಟೇ. ಯಾಕಂದ್ರೆ ನನಗೆ ಒಂದು ಭಯ ಶುರು ಆಗ್ಬಿಡ್ತು, ಯಾವಾಗೆಲ್ಲ ಮಾತಾಡ್ತಾ ಇದ್ದಾರೆ ಆಡಿಯನ್ಸ್ ಅನ್ಕೋಬೋದು, "ಏ, ಇದೇನಪ್ಪ ಇದು ಕಂಪ್ಲೀಟ್ಲಿ ಟೆಕ್ನಿಕಲ್, ನಮಗೆ ಅರ್ಥ ಆಗಲ್ಲ." ಹಾಂ ಹಾಂ, ಇದ್ರಲ್ಲಿ ನಾನು ಎಲ್ಲದೂ ಬ್ಲೆಂಡ್ ಮಾಡ್ತಾ ಇದ್ದೀನಿ, ನಮ್ಮ ಆಡಿಯನ್ಸಿಗೆ ಯಾವ ರೀತಿ ಬೇಕು ಅನ್ನೋ ಥರ ಕೊಡ್ತಾ ಇದ್ದೀನಿ.
ಸೊ ಇವಾಗ ವಿಡಿಯೋಸ್ ನೋಡಿರ್ತೀರ. ಸೊ ಈ ರೀತಿ ನಾವಿನ್ನೂ ಯಾವ ರೀತಿ ಸ್ಕ್ಯಾಮ್ ಆಗುತ್ತೆ, ನಮ್ಮ ಕಡೆಯಿಂದ ಸೋಷಿಯಲ್ಗೆ ಏನೇನು ಇನ್ಫಾರ್ಮೇಷನ್ ಪಾಸ್ ಮಾಡ್ಬೋದು, ಅದನ್ನು ಈ ರಿಲೀಸ್ ಆಗೋ ತನಕ, ರಿಲೀಸ್ ಆದಮೇಲೂ ನಾವು ಬ್ರಾಡ್ಕಾಸ್ಟ್ ಮಾಡ್ತಾ ಇರ್ತೀವಿ. ಬಟ್ ಅಂದರೆ ಚೇತನ್ ಹೇಳಿರೋ ಥರ this is not ನಾನು IT related ಅಥವಾ ಅವ್ರಿಗೆ ಮಾತ್ರ ಅಥವಾ ಇದು ಯಾರೋ ಹೇಳ್ತಿದ್ರು ಇದು ಬರೀ ಎ ಕ್ಲಾಸ್ ಅವರಿಗೆ ಅಂತಲ್ಲ. ಯಾಕಂದ್ರೆ ಕ್ಯಾರೆಕ್ಟರ್ಸ್ ಕೂಡ ವೆರಿ ಕಾಮನ್ ಆಗಿರೋದ್ರಿಂದ ಪ್ರತಿಯೊಬ್ಬರು ರಿಲೇಟ್ ಆಗುವಂಥ ಕಥೆನೇ ಇದು ಕಪಟಿ ಮಾಡಿರೋದು. ಈಗ ಫಾರ್ ಎಕ್ಸಾಂಪಲ್, ಇಷ್ಟೊಂದು ಈಗ ಡಾರ್ಕ್ ನೆಟ್ ಬಂದಿದೆ, ಟೆಕ್ನಾಲಜಿ ಆಗಿದೆ, ಇಷ್ಟೊಂದೆಲ್ಲ ಆಗ್ತಿದೆ. ಆದರೆ ಇದು ಯಾಕೆ ಈಗ ಮಾತ್ರ ನಮ್ಮೆಲ್ಲರಿಗೂ ಇನ್ಫ್ಲುಯೆನ್ಸ್ ಆಗಿ ತುಂಬ ಎಫೆಕ್ಟ್ ಆಗ್ತಿದೆ ಅಂದರೆ, ಅದ್ರದ್ದು ರೂಟ್ ಕಾಸ್ ಏನು ಅಂತ ನಾವು ಮಾತಾಡ್ತಾ ಹೋದರೆ ನನಗನ್ಸಿದ್ದು it will again take us back to our past. ಈಗ ಫಾರ್ ಎಕ್ಸಾಂಪಲ್ ನನ್ನ ಸಿನಿಮಾಲಿ ಮೇಯ್ನ್ ಯಾರು ಮೇಯ್ನ್ ಲೀಡ್ ಇದ್ರು, she will also have lot of issues like depression, anxiety. ಈ ಸಿನಿಮಾಲಿ ಆ ರೀತಿ ರಿಲೇಷನ್ಶಿಪ್ಸು, ವ್ಯಾಲ್ಯೂಸ್ಗೂ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದೀವಿ. ಲೈಕ್ ಗ್ರೀಡಿ ಆದರೆ ಹೇಗಿರುತ್ತೆ, ಗ್ರೀಡಿ ಓವರ್ಕಮ್ ಮಾಡೋದು ಹೇಗಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಈಗಿನ ಟುಡೇಸ್ ಟ್ರೆಂಡ್ ನಮ್ಮ ಲೈಫಲ್ಲೆಲ್ಲ ಹೇಗಿದೆ ಅಂದರೆ, we are all part of nuclear families. ಅಂದರೆ ಈಗ ನಮ್ಮ ಮನೇಲಿ ಮ್ಯಾಕ್ಸಿಮಮ್ ಅಂದರೆ ಒಂದು 4 ಜನ ಇರ್ಬೋದು, ಒಂದು 5 ಜನ ಇರ್ಬೋದು. ಸೊ ಅದರಲ್ಲಿ ಒಬ್ಬರು ಡಿಪ್ರೆಷನ್ಗೆ ಒಳಗಾಗ್ತಿದ್ದಾರೆ ಅಥವಾ ಸ್ಯಾಡ್ ಆಗಿದ್ದಾರೆ ಅಂದರೆ, we don't have ಇನ್ನೊಬ್ರು ಬಂದು ಅವರನ್ನು ಕೂತು ಮಾತಾಡ್ಸೋಷ್ಟು ಟೈಮ್ ಇಲ್ಲ. ಒಂದು ಲಂಚಲ್ಲಾಗಲಿ ಡಿನ್ನರಲ್ಲಿ.
ಜಸ್ಟ್ 5 ಸೆಕೆಂಡ್ಸ್ ತಗೋತೀನಿ. ಸೊ ಟ್ರೈಲರ್ ಬಗ್ಗೆ ಮಾತಾಡೋಕ್ಕೆ. ಸೊ ಈ ಥರ ಟ್ರೈಲರ್ ನಾನು ನೋಡಿಲ್ಲ ಕನ್ನಡದಲ್ಲಿ, ಟು ಬಿ ಫ್ರ್ಯಾಂಕ್, because ನಾನು ಸುಮಾರು ಮೂವೀಸ್ ನೋಡ್ತೀನಿ. I think not only my friend ಅವನು ಕೋಮಾ ಮೂವೀಸ್ ಅಂತ ಹೇಳ್ತಾ ಇಲ್ಲ ಇಟ್ಕೊಳ್ಳಿ, ಬಟ್ this kind of ಏನೋ ಮೂವೀಸ್ ಆ್ಯಕ್ಚುಲಿ ಬರಬೇಕು ಒಂದು. ಎರಡನೇದು, ಈ ಥರ movie I have seen in Hollywoods, because that's a level and what they have built here. And I think industry people are there, so it's cool. Yeah, we can move further. The ಯಾಕೆ ಈ ಥರ ಇನ್ಫಾರ್ಮೇಷನ್ ಸೆಕ್ಯೂರಿಟಿ ಇವಾಗ ಇಮ್ಮಿಡಿಯೇಟ್ ಆಗಿದೆ, ಲೈಕ್ ಯಾಕೆ ಇಷ್ಟೊಂದು ಏನೋ ಇಂಪಾರ್ಟೆನ್ಸ್ ಬಂದಿದೆ? Because we are using the mobiles.
Thank you. ಮೊದಲನೇದಾಗಿ ಎಲ್ರಿಗೂ ಧನ್ಯವಾದಗಳು. ಆಮೇಲೆ ನಮ್ಮ ಮುಖ್ಯ ಅತಿಥಿಗಳಿಗೂ ಧನ್ಯವಾದಗಳು. ಅಫ್ಕೋರ್ಸ್ ಇದೆಲ್ಲ ಒಂದು ಪ್ರತಿಯೊಂದು ಸಿನಿಮಾದಲ್ಲೂ ಒಂದು ರೆಗ್ಯುಲರ್ ಫಾರ್ಮೆಟ್ ಆಗಿರುತ್ತೆ. ಬಟ್ ಜೆನ್ಯೂನ್ಲಿ ನಮ್ಗೆ ಇದೆಲ್ಲ ಒಂದು ಖುಷಿ ಕೊಡೋಂಥ ವಿಚಾರ ನೀವೆಲ್ಲ ಬಂದಿರೋದು. ಆಮೇಲೆ ಸಿನಿಮಾ ಬಗ್ಗೆ ನಮ್ಮ ಎಥಿಕಲ್ ಹ್ಯಾಕರ್ ಸಾಕಷ್ಟು ವಿಷಯಗಳ ಬಗ್ಗೆ ಹೇಳ್ಕೊಟ್ರು, ಕಾನ್ಸೆಪ್ಟ್ ಬಗ್ಗೆ. ಸಿಂಪಲಾಗಿ ಹೇಳಬೇಕಂದ್ರೆ KAPATI ಸಿನಿಮಾದಲ್ಲಿ ನಾವು ಒಂದು ಡಾರ್ಕ್ ವೆಬ್ ಅನ್ನೋ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಎಂಟರ್ಟೈನ್ಮೆಂಟ್ ಪರ್ಸ್ಪೆಕ್ಟಿವಲ್ಲಿ, ಒಂದು ಕಮರ್ಷಿಯಲ್ ಪರ್ಸ್ಪೆಕ್ಟಿವಲ್ಲಿ ಸಿನಿಮಾನ ನಾವು ಪ್ರೆಸೆಂಟ್ ಮಾಡಿದ್ದೀವಿ. ಸೊ ಕಮರ್ಷಿಯಲ್ ಆಸ್ಪೆಕ್ಟ್ಗಳು ಸಿನಿಮಾದಲ್ಲಿ ಸಾಕಷ್ಟಿದ್ದಾವೆ. Edge of the seat moments ಕೂಡ ನಮ್ಮ ಸಿನಿಮಾದಲ್ಲಿ ಸಾಕಷ್ಟಿದ್ದಾವೆ. ಸೊ ಹೋಪ್ಫುಲಿ ನಮ್ಮ ಆಡಿಯನ್ಸ್ಗೆ ಸಿನಿಮಾ ಇಷ್ಟ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಆ್ಯಂಡ್ ಜೆನ್ಯೂನ್ಲಿ ನಾವು ಸಿನಿಮಾ ನೋಡಿದ್ದೀವಿ, ನಮ್ಗೆ ಇಷ್ಟ ಆಗಿದೆ. ಸೊ ಹೋಪ್ಫುಲಿ ನಮ್ಮ ಆಡಿಯನ್ಸು ಈ ಸಿನಿಮಾ ಇಷ್ಟಪಡ್ತಾರೆ ಅಂತ ನಾನು ನಂಬಿದ್ದೀನಿ. Thank you.
So ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಾತ್ವಿಕ್ ಕೃಷ್ಣನ್. ಇವತ್ತು ನಮ್ಮ KAPATI ಸಿನಿಮಾದ ಟ್ರೈಲರ್ ಲಾಂಚ್ ಆಗಿದೆ. ತುಂಬ ಖುಷಿ ಆಗ್ತಾ ಇದೆ. ಸೊ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಹಾಗೆ ಇದೇ ಮಾರ್ಚ್ 7ನೇ ತಾರೀಕು ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ಹೋಗಿ ನೋಡಿ, ಈ ಹೊಸ ಟೀಮ್ನ ನೀವು ಹರಸಿ ಹಾರೈಸಿ ಬೆಳೆಸಬೇಕಾಗಿ ಕೇಳ್ಕೊಳ್ತೀನಿ.
So thank you.
ಏನಂದ್ರೆ ಇದೊಂದು ಈ ಸಿನಿಮಾ ಪ್ರೊಡಕ್ಷನ್ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಯಾಕಂದ್ರೆ ಆರ್ಟಿಸ್ಟ್ಗಳಿಗೆ ಅದು ಅಪ್ಡೇಟ್ ಆಗಿರಲ್ಲ, ಕೆಲವು ಟೆಕ್ನಿಷಿಯನ್ಸ್ಗೆ ಅಪ್ಡೇಟ್ ಆಗಿರಲ್ಲ. ಓವರ್ ಆಲ್ ಈ ಪ್ರಾಜೆಕ್ಟ್ ಆ್ಯಸ್ ಎ ಪ್ರೊಡಕ್ಷನ್ ಆಗಿ ನನ್ನ ಕೈಗೆ ಹೆಂಗೆ ಬಂತು ಅಂತ ಟೀಸರ್ ಟೈಮಲ್ಲೇ ಹೇಳಿದ್ದೆ. ಪಾಪ ಕೆಲವ್ರಿಗೆ ಅದು ರೀಚ್ ಆಗಿರಲ್ಲ, ಅದರಿಂದ ಒಬ್ಬೊಬ್ಬರು ಒಂದೊಂದು ಪರ್ಸ್ಪೆಕ್ಟಿವ್ ಮಾತಾಡ್ತಾರೆ. ಒಂದು ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ. ಬೇಸಿಕಲಿ ರವಿ, ಚೇತನ್ ಇಬ್ಬರು ಇದನ್ನು ಈ ಸಿನಿಮಾನ ಶೂಟ್ ಮಾಡಿ ಒಂದು ಹಂತದಲ್ಲಿ ನನ್ನ ಹತ್ರ ಬಂದು ತೋರಿಸಿದ್ರು. ತೋರಿಸ್ಬಿಟ್ಟು, ಸರ್ ನನಗೆ ಇದಕ್ಕೆ ಮೇಲೆ ಆಗ್ತಾ ಇಲ್ಲ, ಈ ಸಿನಿಮಾ ನೀವು ನೋಡಿ ನಿಮಗೆ ಏನಾದ್ರು ಇಷ್ಟ ಆದರೆ ಇಷ್ಟು ಬ್ಯಾಲೆನ್ಸ್ ನಾವು ಶೂಟ್ ಮಾಡಬೇಕಾಗುತ್ತಾ ಇದೆ, ಇದನ್ನ ನೀವು ಏನಾದ್ರು ನಮ್ಗೆ ಸಪೋರ್ಟ್ ಮಾಡೋಕ್ಕಾಗುತ್ತಾ, ಗೈಡ್ ಮಾಡೋಕ್ಕಾಗುತ್ತಾ ಅಂತಲೇ ನನ್ನ ಹತ್ರ ಬಂದಿದ್ರು. ನಾವು ಸಿನಿಮಾ ನೋಡಿದ್ರೆ ನಮ್ಮ ರೂಮ್, ನಮ್ಮ ಮನೆಯಲ್ಲೇ ಎಡಿಟಿಂಗ್ ರೂಮ್ ಇದೆ. ಸೊ ಎಡಿಟಿಂಗ್ ರೂಮಲ್ಲಿ ಕಂಪ್ಲೀಟ್ಲಿ ಒಂದು ಹೈ ರೆಸೊಲ್ಯೂಷನಲ್ಲಿ ಸಿನಿಮಾ ನೋಡುವಾಗ ನಂಗೆ ತುಂಬ ಇಷ್ಟ ಆಯಿತು. ನಾನು ಅವಾಗ ಹೇಳಿದೆ, ನೋಡಿ ಪಾರ್ಟ್ನರ್ಶಿಪ್ಪಲ್ಲಿ ನಾನು ಮತ್ತೆ ನಾನು ಸುಮ್ಮನೆ ದುಡ್ಡು ಕೊಡೋದು, ನೀವು ಶೂಟ್ ಮಾಡೋದು ಇದು ಯಾವುದು ಬೇಡ. ಕಂಪ್ಲೀಟ್ಲಿ ನಾನು ಒಂದು ಬಿಸ್ನೆಸ್ ರೇಷಿಯೋ ಹೇಳ್ತೀನಿ, ಈ ಬಿಸ್ನೆಸ್ ರೇಷಿಯೋದಲ್ಲಿ ನಾನು ಟೇಕ್ ಓವರ್ ಮಾಡ್ಕೊಳ್ತೀನಿ, ಇಡೀ ಸಿನಿಮಾ ನಾನು ಟೇಕ್ ಓವರ್ ಮಾಡ್ಕೊಳ್ತೀನಿ. This is going to be the financial between you and me ಅಂತ ಒಂದು ಫಾರ್ಮುಲಾ ಒಂದು ಹೇಳಿದೆ. ಅದನ್ನು ಅವ್ರು ಒಪ್ಕೊಂಡ್ರು, ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ವಿ. The totally I took up the project. This is the clarity, ಓಕೆನಾ? So I am the official producer at this point. ನಾನು ಯಾವ ಪಾಯಿಂಟಲ್ಲಿ ಆ ಸಿನಿಮಾ ತಗೊಳ್ಳುವಾಗ it was ತುಂಬ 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 I can say ಇವತ್ತು ಏನು ಒಂದು ಔಟ್ಪುಟ್ ಆಗಿ ರೆಡಿ ಆಗಿದೆ. ಇವತ್ತು ನಾವು ಆಲ್ರೆಡಿ ಎಲ್ಲ ಲ್ಯಾಬಲ್ಲೂ ದುಡ್ಡನ್ನು ಕೊಟ್ಟು ಕಂಟೆಂಟನ್ನು ತಗೊಂಡಿದ್ದೀವಿ. ಈ ಪಾಯಿಂಟಲ್ಲಿ ಏನು ಔಟ್ಪುಟ್ ಇದೆಯೋ ಇದರಲ್ಲಿ 60% ಇತ್ತು in terms of music, edit, visual. ಆ ಥರ ನನ್ನ ಹತ್ರ ಬರುವಾಗ ನನಗೊಂದು ವಿಷನ್ ಇತ್ತು, ಈ ಸಿನಿಮಾ ಫೈನಲ್ ಪ್ರಾಡಕ್ಟ್ ಆಗಿ ಹಿಂಗೆ ಬರ್ಬೋದು ಅನ್ನೋ ಒಂದು ವಿಷನ್ ಇತ್ತು. ನಾನು ಅವ್ರ ಹತ್ರ ಕಂಡೀಷನ್ ಆಗಿ ಹೇಳುವಾಗ ಕ್ರಿಯೇಟಿವ್ ವಿಷಯದಲ್ಲಿ ಒಂದು ವಿಷಯ ಹೇಳಿದೆ, ಏನಂದ್ರೆ ಇದರಲ್ಲಿ ಒಂದಿಷ್ಟು ಎಡಿಟಿಂಗ್ ವಿಷಯಗಳಿದೆ, ನಾನು ಪ್ರೊಡ್ಯೂಸರ್ ಆಗಿದ್ರು ಅದರಲ್ಲಿ ತಲೆ ಹಾಕ್ತೀನಿ, ಅದು ನೀವು ಕನ್ವಿನ್ಸ್ ಆಗಿ ನೀವು ಒಪ್ಕೊಂಡ್ರೆ ಮಾತ್ರ ನಾನು ಈ ಸಿನಿಮಾನ ಟೇಕ್ ಓವರ್ ಮಾಡೋದು ಅನ್ನೋದನ್ನ I was very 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 strong. ನಾವೇ ಕೂತ್ಕೊಂಡು ಜೊತೆ ಕೂತ್ಕೊಂಡು ಒಂದು ಅಷ್ಟು ವಿಷಯಗಳನ್ನ, not much but small small ವಿಷಯಗಳನ್ನ ಎಡಿಟ್ ಮಾಡಿದ್ವಿ. ಮಾಡಿ ಮ್ಯೂಸಿಕ್ ಎಲ್ಲ ಆದಮೇಲೆ ಚೆನ್ನೈಯಲ್ಲಿ music director basically from Chennai, ನಾನು ಹೇಳಿದೆ ನೀವು ರೀ ರೆಕಾರ್ಡಿಂಗ್ ನಿಮ್ಮ ಪರ್ಸ್ಪೆಕ್ಟಿವ್ಲಿ ನೀವು ಮಾಡಿಬಿಡಿ, ಬಟ್ ಫೈನಲ್ ರೀ ರೆಕಾರ್ಡಿಂಗ್ ಏನಿದೆಯೋ ನಾನೇ ಬಂದು ಅದು ಕೂತ್ಕೊಂಡು ಎಲ್ಲಿ ಸೈಲೆನ್ಸ್ ಬೇಕು ಏನು ಬೇಕು ಅನ್ನೋದನ್ನ ನಾನೇ ಡಿಸೈಡ್ ಮಾಡೋದು. Then ಅದ್ರಲ್ಲಿ ನೀವು ಕನ್ವಿನ್ಸ್ ಆದರೆ ನೀವು ಒಪ್ಕೊಳ್ಳಿದೆ. ಇದೇ ಥರ ಎಲ್ಲ ಪಾಯಿಂಟಲ್ಲೂ ನಾನು ಕೂತ್ಕೊಂಡು ನನಗೆ ಆ ಸಿನಿಮಾ ಮೇಲೆ ಒಂದು ಡ್ರೀಮ್ ಇತ್ತು. I will not say this is going to be another ಒಂದು ಬಾಹುಬಲಿ ಆಗುತ್ತೆ, ಅದಲ್ಲ, ಒಂದು ಒಳ್ಳೆ ಸಿನಿಮಾ ಆಗುತ್ತೆ. ಆ ಒಳ್ಳೆ ಸಿನಿಮಾದಲ್ಲಿ ನನ್ನ ಒಂದು ಕ್ರಿಯೇಟಿವ್ ಪರ್ಸ್ಪೆಕ್ಟಿವ್ ಏನಿದೆ, ಡ್ರೀಮ್ ಏನಿದೆ, ಅದನ್ನು ಅಪ್ಲೈ ಆಗಬೇಕು ಅನ್ನೋದ್ರಲ್ಲಿ ನಾನು ಸ್ಟ್ರಾಂಗ್ ಆಗಿದ್ದೆ. ಅದರಲ್ಲಿ ಒಂದು 80% ಒಪ್ಕೊಳ್ತಾರೆ, 20% ಒಪ್ಪಿಲ್ಲ. ಅಂದ್ರೆ ಅದು ಆ ಸ್ಪೇಸ್ ನಾನು ಅವ್ರು ಕೊಡಲೇಬೇಕು. ಮೊನ್ನೆನೂ ಫೈನಲ್ ಮಿಕ್ಸಿಂಗಲ್ಲಿ ಯಾವುದೋ ಎರಡು ವಾಯ್ಸ್ ನಾವು ಮ್ಯೂಟ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಇಲ್ಲಿ ತನಕ ಅದು ಸಸ್ಪೆನ್ಸ್ ಕ್ಯಾರಿ ಆಗುತ್ತೆ ಅನ್ನುವಾಗ then Chetan sir ಇಲ್ಲ ಸರ್ ಅದು ಇಲ್ಲೇ ರಿವೀಲ್ ಆಗ್ಬಿಡ್ಲಿ ಸರ್ ಅಂತ, ಬಟ್ I agreed. ಆಮೇಲೆ ಇವ್ರ ಜೊತೆನೆ ನಾನು ಮೀಟಿಂಗ್ ಅಲ್ಲಿ ಇರ್ತೀನಿ.
ಅವತ್ತು ಸುಕೃತ ಅವರು ಮೀಟಿಂಗ್ ಬಂದಿದ್ರು. ಒಂದು 5 ನಿಮಿಷ ಅಲ್ಲಿ ನಾನು ಏನೋ ಒಂದು ಸೌಂಡಲ್ಲಿ ಒಂದು ಕರೆಕ್ಷನ್ ಹೇಳಿದ್ದೀನಿ ಅಂದ್ಬಿಟ್ಟು ಚಾಮುಂಡಿ ಸ್ಟುಡಿಯೋಗೆ ಹೋಗಿ ಆ ಕರೆಕ್ಷನ್ ನಾನು ನೋಡ್ಕೊಂಡು ಮತ್ತೆ ಮೀಟಿಂಗ್ ಬಂದೆ ನಾನು. ಸೊ ಓವರ್ ಆಲ್ ನಾನು ಅವ್ರಿಗೆ thank ಹೇಳ್ಬೇಕು. ಒಬ್ಬ ಪ್ರೊಡ್ಯೂಸರ್ಗೂ ಅಷ್ಟು ಫ್ರೀಡಮ್ ಕೊಟ್ಟು, ಅಂದ್ರೆ they respected ಮೈ ಒಬ್ಬ ಡೈರೆಕ್ಟರ್ ಆಗಿ ನನ್ನೊಳಗೆ ಏನು ಒಂದು ಅಷ್ಟು ವ್ಯಾಲ್ಯೂಸ್ ಇದೆಯೋ ಅದನ್ನು ಅವ್ರು ರೆಸ್ಪೆಕ್ಟ್ ಮಾಡಿದ್ರು. ಫಸ್ಟ್ ಆ ಈಗೋ ಇಲ್ದಿರುವ ನಿಮ್ಮ ಒಂದು ಆಟಿಟ್ಯೂಡ್ಗೆ ಒಂದು ದೊಡ್ಡ salute. That will make you, that will carry for the life time. That is what ನಾನು ಫಸ್ಟ್ ಹೇಳಕ್ಕೆ. ಈ ಪಾಯಿಂಟಲ್ಲಿ ನನಗೆ ಆ ಸಿನಿಮಾ, ನಾನು ಪ್ರೊಡ್ಯೂಸರ್ ಆದೆ, ಇಂಡಿಪೆಂಡೆಂಟ್ ಪ್ರೊಡ್ಯೂಸರ್ ಆದೆ. ಎರಡನೇ ವಿಷಯ, ಇವತ್ತು ನಾನು ತುಂಬ ಪಾಸಿಟಿವ್ ಆಗಿ ಈ ಸಿನಿಮಾನ 7th release ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಲಾಸ್ಟ್ ಇಯರೇ ನಾವು ರಿಲೀಸ್ ಮಾಡಬೇಕಾಗಿತ್ತು. ನಂದು ಏನೋ ಒಂದು ಬಿಸ್ನೆಸ್ ಸ್ಟ್ರಾಟಜಿ ಇತ್ತು, ಅದು ವರ್ಕೌಟ್ ಆಗಿಲ್ಲ. ಅದಾದಮೇಲೆ then I worked out revised formula ಒಂದು ವರ್ಕ್ ಮಾಡಿ 7th ಅನ್ನೋದು ಡಿಸೈಡ್ ಅದು. ಆ್ಯಕ್ಚುಲಿ ಒರಿಜಿನಲಿ ಫೆಬ್ರವರಿ 28 ರಿಲೀಸ್ ಆಗಬೇಕಾಗಿತ್ತು, ಅಂದರೆ ನಾಳೆ ರಿಲೀಸ್ ಆಗಬೇಕಾಗಿತ್ತು. ಬಟ್ ನಾಳೆ ನಾನೊಂದು ಸಿನಿಮಾ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀನಿ. ಮೋಸ್ಟ್ ಆಫ್ you ಗೊತ್ತಿರುತ್ತೆ, ಅಪಾಯವಿದೆ ಎಚ್ಚರಿಕೆ ಅಂತ ನಾಳೆ ಒಂದು ಸಿನಿಮಾ.